ಎಲ್ಲಾರ್ನು ಸೇರ್ಸ್ಬಿಟ್ಟಿದಿರಲ್ರಿ. ಅವ್ರ ಮನೆ ನಾಯಿ ಒಬ್ಬರನ್ನ ಬಿಟ್ಟು ಎಲ್ಲಾರ್ಗು ಹಾಕಿದಿರಲ್ರಿ. ಇದೆಲ್ಲ ಏನ್ರಿ ಚಂದ?
Accused number 2 and 3, my lord, they have also, my lord, committed a 498 offense.
No, consistent view of the court is, Consistent view of the court is, if it is your private affair and if you are staying separately, your husband is responsible. ಅವ್ರ ತಂದೆ ತಾಯಿ, ಅವ್ರ ಮನೆ ಚಿಕ್ಕಪ್ಪ ದೊಡ್ಡಪ್ಪ ಮನೆ ಊಟಕ್ಕೆ ಮಾಡ್ಕೊಂಡ್ ಬಂದು 50 ರೂಪಾಯಿ ಕೊಟ್ಟೋದವ್ರನ್ನು ಅಕ್ಯೂಸ್ಟು.
Even, my lord, at the time
ಇದೆಲ್ಲ ತಪ್ಪು ನೋಡಿ.
Lord, even, my lord, during the pregnancy time also, my lord, they have given torture. Because even the delivery has taken place, my lord, in the matrimonial house only. In the month of May 2017.
ಆಯ್ತಪ್ಪ ಅಲ್ವೇ correct ಆಗಿ ನೋಡ್ಕೊಂಡಿದಾರಲ್ಲ ಅಲ್ಲಿಗೆ ನಿಮ್ ತಂದೆ ತಾಯಿ ನೋಡ್ಕೋಬೇಕಲ್ಲ.
No, my lord, they have not taken care, my lord.
ತಂದೆ ತಾಯಿ ನೋಡ್ಕೋಬೇಕಾಗಿತ್ತು, ಅವ್ರ ಜವಾಬ್ದಾರಿ ಇತ್ತು. ಅವ್ರು ನೋಡ್ಕೊಂಡಿಲ್ಲ, ಅದು ಗಲಾಟೆ ಆಗಿದೆ.
No, my lord.
ಅವ್ರ ಗಂಡನ್ ಮೇಲೆ ಕೇಸ್ ಹಾಕಿದಿರಿ, ಓಕೆ. ಹೆಂಡತಿ, ಅತ್ತೆ, ಮಾವ, ಅವ್ರ ಮನೆ ಮಕ್ಕಳುಗಳು ಎಲ್ಲರಿಗೂ ಯಾಕೆ?
My lord, the parents-in-law, my lord, they have also, my lord, made harassment.
ಏನ್ ದೇವಾಲ್ಸ್ ಅಂದ್ರೆ ಎಲ್ಲರಿಗೂ ಹಾಕ್ಬಿಟ್ರೆ ಹೆಂಗಾಗತ್ತಪ್ಪ? ಎಲ್ಲರಿಗೂ ಹಾಕ್ಬಿಟ್ರೆ ಹೆಂಗಾಗತ್ತೆ ನೋಡಿ.
No, my lord, parents-in-law, my lord, they have specifically.
ನೋಡಿ, ಮೇಲ್ನೋಟಕ್ಕೆ ಅವ್ರು ಒಂದೇ ಮನ್ಲಿರ್ಬೇಕು. ಒಂದೇ ಮನ್ಲಿದ್ದಂತ ಸಂದರ್ಭದಲ್ಲಿ ಅತ್ತೆ ಮಾವ ಅನ್ನಿಸ್ಕೊಂಡ್ರು they have to play a role. What role they have to play? ನೋಡಪ್ಪ, ಇದೆಲ್ಲ ಚೆನ್ನಾಗಿಲ್ಲ, ಮನೆಗೆ ಬಂದಂತ ಹೆಣ್ಮಕ್ಳನ್ನ ಈ ಥರ ಎಲ್ಲ ತೊಂದರೆ ಕೊಡಬಾರ್ದು, ಸರಿಯಾಗಿ ನೋಡ್ಕೊ ಅಂತ ಹೇಳಬೇಕು. ಇಲ್ಲ, ಇವಳು ಬಂದಿದ್ರಿಂದ ನಮ್ಗೆ ಮನೆಗೆ ದರಿದ್ರ ಲಕ್ಷ್ಮಿ ಬಂದ್ಬಿಡ್ತು ಅಂತ ಹೇಳಿ ಅವನು ಹೊಡಿತಿದ್ರೆ ಇವರು ಸೇರ್ಕೊಂಡು ಪರ್ಕೆ ತಂದು ಕೊಡೋದು, ಕೋಲ್ ತಂದು ಕೊಡೋದು ಮಾಡೋದು ಒಂಥರ. ಇವರೆಲ್ಲೋ ಇದ್ದಾರೆ, ಅವಳೆಲ್ಲೋ ಇದ್ದಾಳೆ.
ಇಲ್ಲ, all were residing in Gurgaon.
ದಿನನಿತ್ಯದ ವ್ಯವಹಾರ ನಿಮ್ದು.
ಹಾಗಾಗಿ ಇದನ್ನೆಲ್ಲ ನಾವು ಗಮನಕ್ಕೆ ತೆಗೆದುಕೊಂಡು ಒಂದು
ಈಗ ಇಂಟರ್ವ್ಯೂನಲ್ಲಿ ಕೇಳೋದೇ ಮೊದಲನೇ ಪಾಯಿಂಟ್ ಅದೇನೇನೆ, ಮದ್ವೆ ಆದ್ಮೇಲೆ ನಿಮ್ಮ ಅಪ್ಪ ಅಮ್ಮನ ಜೊತೆ ಇರ್ಬೇಕಾ ಅಂತ. ಹ್ಞೂ ಅಂತಂದ್ರೆ ಅಲ್ಲೇ ಕ್ಲೋಸು, ಬೇಡ ಇದು ಅಂತ. ಇರ್ಬೇಕು ಅಂತಂತಂದ್ರೆ ಅಲ್ಲಿ ಬಂದಿದ ತಕ್ಷಣ ಮೊದ್ಲು ಹೇಳೋದು ನಾವೇ ಬೇರೆ ಅವರೇ ಬೇರೆ ಆದ್ರೆ ಉಂಟು ಅಂತ. ಅಂದ್ರೆ ಫಸ್ಟ್ ಫ್ಲೋರ್ಗೂ ಗ್ರೌಂಡ್ ಫ್ಲೋರ್ಗೂ ಕನೆಕ್ಷನ್ನೇ ಇರ್ಕೂಡ್ದು ಅಂತ. ಯಾವ ಕಾಲದಲ್ಲಿ ಇದೀವಿ ನಾವು? ಅದೆಲ್ಲ ಆಯ್ತು. See, these are all the days when things are there. ಇತ್ತು ಯಾವ್ದೋ ಕಾಲದಲ್ಲಿ ಸಣ್ಣ ಪುಟ್ಟ ತಾಪತ್ರಯಗಳು ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. There are very costly and cruel things that have happened. I have also upheld the conviction in those matters, you know it. But the fact remains that when the parents-in-law are living separately, when they did not share a common shelter, where the question of making allegations? Sorry, you get prepared, you file objections, relist on 27/6. You also file necessary documents, Mr. Kapoor.
We'll do it then.
Yes. ಅಲ್ಲ, ಕಂಪ್ಲೇಂಟ್ ಬೇಡ, ನಿಮ್ಮ ಆಧಾರ್ ಕಾರ್ಡು, ನಾನು ಇಂಥ ಕಡೆ ಇದ್ದೆ, ನನ್ನ ಮಗ ಸೊಸೆ ಇಂಥ ಕಡೆ ಇದ್ರು, ನಮಗೂ ಅವ್ರಿಗೂ ಯಾವುದೇ ದಿನನಿತ್ಯದ ವ್ಯವಹಾರ ಇರ್ಲಿಲ್ಲ, ನಾನ್ ಬೇರೆ ಕಡೆ ಇದ್ವಿ, ಅವ್ರು ಬೇರೆ ಕಡೆ ಇದ್ರು, ಅವ್ರ ಗೃಹಕೃತ್ಯದಲ್ಲಿ ಏನಾಗ್ತಿತ್ತು ನನಗೆ ಗೊತ್ತಿರ್ತಿರ್ಲಿಲ್ಲ, ಅವ್ರ ಮನೇಲಿ ನಡೀತಕ್ಕಂಥ ದೈನಂದಿನ ವಿಚಾರಗಳಿಗೆ ನಮ್ಗೆ ಯಾವ್ದು ಗಮನ ಇರ್ಲಿಲ್ಲ ಅಂತ ತೋರ್ಸಕ್ ಏನಾದ್ರು ಇಷ್ಟು ಡಾಕ್ಯುಮೆಂಟ್ ಇದ್ರೆ ಕೊಡಿ. ಅದನ್ನ ತೆಗೆದುಕೊಂಡು ಏನಾದ್ರು ಮಾಡ್ಬೇಕು ಮಾಡ್ತೀನಿ. ಬೇಕಾದಷ್ಟು ನಾನೇ ಮಾಡಿದ್ದೀನಿ, ನಿಮ್ದು ಒಂದು ಮಾಡೋಣ.
I will submit.
The documents on next date of Please, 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 madam.
That's all the simple point, no? If you have shared the common roof, that's a different treatment. If you are staying away, it is a different treatment.
Okay.
That's all.
Please, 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 ma'am. Much obliged, ma'am.
So Rohit, ಅದನ್ನ ನೀವು ಅಲ್ಲಿ ಅವ್ರ ಹತ್ರ ಹೇಳಿ, ನನ್ನ ಹತ್ರ ಹೇಳೋದಲ್ಲ.
Before the Filed the memo also, my lord. They have not considered.
No, you go and move the registrar judicial. ನಾನು ಅದಕ್ಕೆಲ್ಲ ಸಂಬಂಧ ಇಲ್ಲ.
No, my lord, I filed the memo.
Sir, I will not, see, please understand, I am not the person to say that it should go before XYZ.
Please.
ನಾನೇನ್ ಹೇಳ್ಬೋದು ಅಂತಂದ್ರೆ ಮ್ಯಾಟರ್ನ ರಿಜಿಸ್ಟ್ರಾರ್ ಜುಡಿಷಿಯಲ್ ಹತ್ರ ಇಡಿ ಅಂತ ಹೇಳ್ಬೋದು.
Yes, that may be.
ನೀವು ಒಂದ್ಸಲ ಅಲ್ಲಿ ನೀವು ಅಲ್ಲಿ ಕೇಳ್ಕೊಳ್ಳಿ, ನಾನಲ್ಲ ಅಜೆಂಡ್ ಅಂತೀನಿ ಅಷ್ಟೇ. ಇಲ್ಲಿ ಕೇಳಿದ್ ನೀವು 7/2/24ರ ಸರ್ಕ್ಯುಲರ್ ನಲ್ಲಿ ಯಾವ ಜಡ್ಜ್ಗೂ ನನ್ ಮುಂದೆ ಕಳ್ಸಿ ಅವ್ರ ಮುಂದೆ ಕಳ್ಸಿ ಅಂತ ಇಲ್ಲ. Honourable the Chief Justice is the master of roster and Registrar Judicial has to take orders from the Honourable the Chief Justice. ಇವ್ರು ಹಿಂಗೆ ಹೇಳ್ತಾರೆ, ಅದಕ್ಕೆ ಅಲ್ಲಿ ಕಳ್ಸಿ ಅನ್ನೋ ಕಾಲ ಎಲ್ಲ ಹೋಯ್ತು, ಗೊತ್ತಾಯ್ತಲ್ಲ?
Yes, my lord.
So you do whatever you want by going to the Registrar Judicial. Counsel prays time adjourned by 2 weeks.